Good morning friends, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಂಕುಶ್ ಅಂತ. ಇಲ್ಲಿ ನಮ್ಮದು ಶಿವಪ್ರಸಾದ್ ಸರಿಗೆ ಒಂದು ಅಗ್ರಿ ನ್ಯಾನೋಟೆಕ್ ಅಗ್ರಿ ಮಾಸ್ 82 ಕೊಟ್ಟಿದ್ದೇವೆ. ರಿಸಲ್ಟ್ ಯಾವ ಥರ ಬಂದಂತಂದ್ರೆ ಕೇಳಿದ್ರೆ ಹೇಳಿ ಸರ್, ಯಾವ ಥರ ನಿಮ್ಗೆ ರಿಸಲ್ಟ್ ಬಂದಿದೆ, ಹೆಂಗೆ ಅನಿಸ್ತಾ ಇದೆ ನಮ್ದು ವೆಸ್ಟೀಜ್ ಪ್ರಾಡಕ್ಟ್?
ನಮಸ್ಕಾರಗಳು. ಹಿಂದೆ ಯಾವತ್ತೂ ಈ ತರ ರಿಸಲ್ಟ್ ನೋಡೇ ಇಲ್ಲ. ಯಾಕಂತಂದ್ರೆ ನಮಗ್ ಸರ್ ಹೇಳಿದ್ರು, ಅಲ್ಲಿಂದ ಇಲ್ಲಿಂದ ತಂದೆ ಪ್ರಾಡಕ್ಟ್ಸ್ಗಳು ಯೂಸ್ ಮಾಡಿದ್ವಿ. ಇವ್ರ ಮಾತು ನಾನು ಮೊದ್ಲು ಕೇಳೇ ಇರ್ಲಿಲ್ಲ. ನಾನು ಹೊರಗೆ ಫರ್ಟಿಲೈಸರ್ದಿಂದು ಒಂದೆರಡು ಸಲ ತಂದು ಹೊಡೆದ, ನನಗೆ ಒಟ್ಟ ಹೂವು ಉದ್ರೋದು, ಒಟ್ಟ ಇಳುವರಿನೇ ಕೊಡಲ್ಲ ಹೋಯ್ತು. ಸರ್ ಹೇಳಿದ್ರು ನಾನೇಟಕ ಮಾಸ 82 ಹೊಡೀರಿ ಸರ್ ಅಂತ ಹೇಳಿದ ಮೇಲೆ ನಾನು ಒಂದ್ಸಲ ಅಷ್ಟು ಹೇಳತ್ತಾರ ಇದ್ರಾಗ ಏನದನೋ ಅಂತೇಳಿ ಕೇಳ್ಕೊಂಡು ನಾನು ಒಂದ್ಸಲ ಸ್ಪ್ರೇ ಮಾಡಿದ್ದೀನಿ. ಸ್ಪ್ರೇ ಮಾಡೋ ಒಳ್ಳೆ ರಿಸಲ್ಟ್ ಬಂದು. ನಾನು ಈ ತರ ರಿಸಲ್ಟ್ ಯಾವತ್ತೂ ನೋಡೇ ಇಲ್ಲ. ನಾನು ಒಳ್ಳೆ ಕಾಯಿ ಎತ್ತವ. ಈ ತರ ಕಾಯಿಗಳು ನಾನು ನೋಡೇ ಇಲ್ಲ. ಯಾವ ಯಾವ ವರ್ಷನೂ ನಾನು ಹೊಲ್ದ ನಾನು ಈ ತರ ಕಾಯಿಗಳೇ ನೋಡಿಲ್ಲ. ಒಳ್ಳೆ ಫಲಿತಾಂಶ ಬಂದದು. ಮತ್ತ ಇದ್ರಾಗ ಗ್ರೋತ್ನು ಬಂದದ. ಗಿಡ ಎಲ್ಲ ದೊಡ್ಡ ದೊಡ್ಡ ಆಗ್ಯಾವ. ಅಂದ್ರ ಆ ಕಡೆ ಈ ಕಡೆ ಫಲ್ಡ್ ಹೊಡೆದು ಹೆಚ್ಚಿಗೆ. ಒಳಗ್ ಹೋಗ್ಬೇಕಂತಂದ್ರ ಬಹಳ ಹೈರಾಣ ಆಗುತ್ತದ. ವರ್ಷಿಗ ಬಿ ಈ ತರ ತೊಗರಿ ಎಂಬುದೇ ಬರೋದಿಲ್ಲ. ಈ ವರ್ಷ ಒಳ್ಳೆ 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 ರಿಸಲ್ಟ್ ಕೊಟ್ಟಾರ ಸರ್. ಅವ್ರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ ಅಂತ ಕೇಳ್ತೇನೆ.
Thank you sir, thank you. ನೋಡ್ರಿ ಸ್ನೇಹಿತರೆ, ಯಾವ ಥರ ವೆಸ್ಟೀಜ್ ಪ್ರಾಡಕ್ಟ್ ರಿಸಲ್ಟ್ ಇದೆ ಅಂತಂದರೆ ನೀವೇ ಕಣ್ಣಲ್ಲಿ ನೋಡ್ತಾ ಇದ್ದೀರಾ. ನೋಡಿ ಯಾವ ಥರ ಬೆಳೀತಾ ಇದೆ ನೋಡಿ, ಇದು ಯಾವ ಥರ ತೊಗರಿ ಬಂದಿದೆ, ಯಾವ ಥರ ಜಗ್ಗಿದೆ ಅಂತ ಹೇಳಿ. ಕಾಯಿ ಹೂವು ಕಾಯಿ ನೋಡಿ. Thank you, thank you, wish you well.